ಹೊಟ್ಟೆ ಇದ್ರಲ್ರಿ.
ಎದ್ರದ ನನ್ನ ಮುಟ್ಟಾರ ಈ ಊರಾಗ ಯಾವನದಲ್ಲ ಗಂಡ.
ಲಕ್ಷ್ಮೀ ರಪ್ಪ ತಿಮ್ಮಣ್ಣ ಬಂದೇ ಬಿಟ್ರಿ, ಏನೋ ಗೊತ್ತಾಗೈತೆ ವಿಷಯ.
ನಾನಲ್ವೋ ತಿಮ್ಮಣ್ಣ, ನಾನಲ್ವೋ ನಾನು.
ಅಯ್ಯೋ ಗೋಡ್ರ, ತಿಮ್ಮಣ್ಣಲ್ಲಿ ಎಮ್ಮೆ ಹೊಡ್ಕೊಂಡ್ ಹೊಂಟನ್ ಬಿಡ್ರಿ ನಿಮ್ಮನ್ನಲ್ಲ.
ಆ ಏನ ತಿಮ್ಮಣ್ಣ ಎಮ್ಮೆ ಹೊಡ್ಕೊಂಡ್ ಹೋದ್ನ?
ಹಾ.
ಮೊದ್ಲ ಹೇಳ್ಬೇಕಿಲ್ಲಲೇ ಅಪ್ಪ. ಅಯ್ಯ ಅಪ್ಪ, ತಿಮ್ಮಣ್ಣ ಬಂದ ಅಂತಂದು ನನ್ನ ಮಗ ಚಂದ್ರ ಹೇಳಿ ಎಲ್ಲ ಹಾಳು ಮಾಡ್ಬಿಟ್ನಪ್ಪ. ಅಯ್ಯಪ್ಪ, ಒಂದು ಪಟ್ಟು ಉಸುಲು ಸಿಕ್ಕೊಂಡೋಗಿತ್ತು ನೋಡು. ಚಂದ್ರ, ಬಿದ್ದಿದ್ದು ಯಾರು ನೋಡಿದ್ರಲ್ಲ ಇಲ್ಲಿ?
ಹಾ, ಯಾರಿಲ್ಲ ಗೋಡ್ರ ಇಲ್ಲಿ.
ಅದಕ್ಕಂತ ನಾನು ಅಲ್ಲಲ್ಲೇ ಚಂದ್ರ, ಈ ಊರಾಗ ಅವನವನ ನನ್ನ ಎದುರಾಕ್ಯಂಬದ್ಕರ್ ಯಾರದಾರ? ಯಾವನಿಗೆ ಎದುರದಲ್ಲ ನಾನು. ನನಗೆ ಗೊತ್ತಾಗಲ್ಲನ, ಬರೀ ಮೂಗಿನ ವಾಸನೆ ಮೇಲೆ ಕಂಡಿಡ್ದ ಮಗ ನಾನು.
ಹಾ, ಹಾ
ಲಕ್ಷ್ಮಿ ಅಲ್ಲ, ಲಕ್ಷ್ಮಿಯರ ಅಪ್ಪ ಅಲ್ಲ, ಇಡೀ ಊರ ಜನ ಬರ್ಲಿ ಎದ್ರ ಮಗ ಅಲ್ಲ ನಾನು.
ಹಾ ಹಾ
ನಾನು ನಿನ್ನ ಹೆದರ್ಸಾಕ ಹಂಗ ಸುಳ್ಳೇ ಹಿಂಗ ನಾಟಕ ಮಾಡಿದೆ, ಹೆದರ್ಬಿಟ್ಟೆನಲ್ಲ ನೀನು?
ಹಾ
ಆ
ಎದುರು ಬಿಟ್ಟು ಗೋಡ್ರ ನಾನು.
ಹೆದರ್ಬಿಟ್ಟೆನ? ಹಾ ಹುಚ್ಚ, ಹೋಗ ನಡಿ ಮುಂದಕ್ಕ.
ಹಾ ಹಾ ಹಾ
ಅಲ್ಲಿ ಒಂದ್ ವೇಳೆ ಮುಖ್ಯ ಬಂದ ಅಂದ್ರ ನನಗೆ ಹೇಳ, ಇಬ್ರು ಸೇರ್ಕೊಂಡ ಆ ಮುಖ್ಯನ್ನ ಕೋಲಿ ಹಟ್ಟಿ ಬಡಿಯಾನಂತ ನನಗೆ.
ಹಾ ಹಾ ನನ್ನೇ ಬಡ್ತೀರಿ.
ಇಲ್ಲ ಹಂಗ ಹಿಂಗ ಹಿಡ್ಕಂದು ಹೇರಾಕ, ಅಯ್ಯೋ ನನಗೆ ಹೊಡ್ಕಂದ್ ಹೇರಾಕತ್ತಿದ್ರ ಮುಖ್ಯ ಅಲ್ಲೇ ಹೇತ್ಕೊಂಬಂದ ಬಿಡ್ಬೇಕವ ಮಗ.
ಮುಗಣ ನೋಡಪ್ಪ, ನೀನ್ ಹೊಡಿಬೇಕಂತ ಭಾರಿ ಐತಿ ತಲೆ. ಹ್ಞೂ, ಲಕ್ಷ್ಮಿನ ನೀನ್ ನೋಡಿ ಅಂತ ತಕೊಂಡೈತೆ, ಹಂಗ ನೀ ಹೊಡಿಬೇಕಂತ ಅದ ಅಲ್ಲಿ ಹೋಗಿ ಏನಾರ ಒಡ್ಸನ್ ಬಾ. ಹಾ ಹಾ, ಇಲ್ಲ ಇಲ್ಲ ಹೇಳಿಲ್ಲ. ಹ್ಮ್, ಹಾ ಹೋಗನ್ ನಡಿ.
ಚಂದ್ರ, ಏನ ಕುಯ್ ಕುಯ್ ಅಂತೀಯಲ್ಲ ಅಲ್ಲಿ?
ಹಾ, ಎಲ್ಲ ಗೋಡ್ರ ದನಿ ಕೆಟ್ಟತ್ತಲ್ಲ, ದನಿ ದನಿ ಹಂಗಾಗಿ ಹಂಗ ಕೇಳಿಸ್ತದ.
ಹಾ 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 ಹೋಗೋಣ.
ಬರ್ರಿ ಹೋಗೋಣತ್ತ. ಗೋಡ್ರ ಗೋಡ್ರ ಮೂಕ್ಯ ಬಂದಾನ್ರಿ,
ಹಾ, ಎಲ್ಲದನ್ಲ ಅವನು ಮುಖ್ಯ?
ಅಲ್ಲಿ ಅಲ್ಲಿ ಕುಂತ ನೋಡ್ರಿ.
ಎಲ್ಲಿ ಕುಂತಾನ? ಚಂದ್ರ, ಚಪ್ಪಳ ಮಾಡಬೇಡ.
ಹಾ
ಅವನು ಮುಖ್ಯನ ನಾನು ಹೊಡಿಬೇಕು, ಸಿಟ್ಟು ಭಾರಿ ಹತ್ತೈತಿ.
ಹ್ಮ್
ಹೊಲ್ಕಾಸು ಕರ್ಕಂಡ್ ಹೋಗ, ಅಲ್ಲಿ ಹೋಗೋಣ, ಬಾಯಿ ಕಟ್ಟಿ ಬಿಡು, ಬರಾಬರಿ ಜಬ್ಬಿಡಣಂತ.
ಗೋಡ್ರ ಗೋಡ್ರ ಮುಖಂಡ ಬಂದಾನ್ರಿ.
ಆ ಮುಖ್ಯ ಬಂದನ, ನಮಸ್ಕಾರ ಮಾಡ್ತಾನಲ್ಲ ಅವ ನನಗೆ.
ಹಾ,
ಎಲ್ಲದಲ್ಲವ ಮುಖ್ಯ, ಎಲ್ಲದಲ್ಲವ?
ಇಲ್ಲ ಇಲ್ಲ,
ಎಲ್ಲಿ ಎಲ್ಲದಲ್ಲ ಎಲ್ಲದ
ಗುಡ್ರ ಏ ಗುಡ್ರ ಬಿಡ್ರಿ, ಸತ್ತು ಹೋದ್ರಿ ಅವ. ಅಯ್ಯೋ ಅಯ್ಯೋ ಬಿಡ್ರಿ.
ಮುಖ್ಯ ಎಲ್ಲದನ್ನವ
ಏ ಏ
ಎಲ್ಲ ನನ್ನ ಮುಖ್ಯ ಏ ಮುಖ್ಯ ಎಲ್ಲದನ್ನವ ಮುಖ್ಯ. ಹ್ಞೂ ಈಗ ಸಿಟ್ಟು ಇಳಿತ್ ನಂದು. ಚಂದ್ರ ಚಂದ್ರ
ಹಾ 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 ಇಲ್ಲ ಇಲ್ಲ ಇಲ್ಲ.
ಮುಖ್ಯನ್ ಮುಟ್ಬಿಟ್ ನಾನು.
ಹಾ
ಚಂದ್ರ ನಾನು ಈಗ ಸಿಟ್ಟು ಇಳಿತ್ ನೋಡು.
ಹಾ ಹಾ ಬರಬ್ಬರಿ ಹೊಡೆದ್ ಬಿಟ್ರಿ ಅವ್ರನ್ನ.
ಯಾಕೆ ಬಂದನ ಕೇಳಲ್ಲ ಅವನ್ನ.
ನೋಡ್ರ ಒಂಟ ಮುಖಣ.
ಏ ಮುಖ್ಯ, ಏ ಬಾಲೆ ಸಿಟ್ಟು ಇಳ್ದತ್ ಬಾ ಜಬ್ಬೆನಲ್ಲಿಗ ಇರತ್ ಬಾ. ಏ ಬಾಲೆ ಮುಖ್ಯ, ದೋಸ್ತಾಗಿರದ ಬಾ, ಇದು ಇನ್ನೊಮ್ಮೆ ತಪ್ಪು ಮಾಡ್ಬೇಡ ಬಾ. ಏ ಹಂಗ್ಯಾಕ್ ಮಾಡ್ತೀವಿ ಬಾಲೆ ಮುಖ್ಯ ಬಾ. ಕರ್ಲೆ ಕರ್ಲೆ ಚಂದ್ರ ಅವ್ನ್ ಕರ್ಲೆ ಮುಖ್ಯ ಕರಿಲೆ
ಏ ಮುಖಣ ಬಾ ಬಾ, ಏ ಮುಖಣ ಬಾ ಬಾ, ಉಯಿರ್ಲಿ ಬಾ. ಏ ಮುಖಣ ಏ
ಕರ್ಕ ಮಾರ್ಲೆ ಚಂದ್ರ, ಕರ್ಕ ಮಾರ್ಲೆ ಅವನ್ನ
ಹಾ ಏ ಬಾ ಮುಖಣ.
ಕರ್ಕೊಂಬಾ.
ಏ ನಮ್ ಗೋಡಪ್ಪ ಬೇರೆ ಅಲ್ಲ. ಏ ಇರ್ಲಿ ಬಾ ಇರ್ಲಿ, ನಮ್ ಗೋಡಪ್ಪ.
ಮುಖ್ಯ ಏಟ್ ಸೊಕ್ಸಾಯ್ತ ನೀವು.
ಇಲ್ಲ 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 ಇಲ್ಲ, ಆ ಗೋಡಪ್ಪ ಗೊತ್ತಾಗ್ಬೇಕಲ್ಲ. ಹಾ ಉಳ್ಳ ಕಣ್ ಕಾಣಲ್ಲ. ಹಾ ಹಾ ರಾಮಕ್ ಹೋಗ್ಬೇಕ.
ಏನ ಅಂತಲ್ಲ ಮಿಂಡ್ರಿ ಮಗ ಗಿಂಡ್ರಿ ಮಗ.
ಹಾ ಏ ನೀವು ದೋಸ್ತ್ ಏನಾಗಲ್ಲ, ಒಂದ್ ಮಾತು ಹೋಗತ್ತೆ, ಒಂದ್ ಮಾತು ಇರ್ತೈತಿ. ರಾಮಕ್ ಹೋಗಿರೇ.
ಓ ಮಿಲ್ಟ್ರಿ ಡಾಬಾಕಂದನ ಇವ.
ಹಾ
ಮೂಕ ಹುಡುಗನ್ ಕರ್ಕೊಂಬರ್ತಾನೆ ಅಂತ ಹೋದ. ನಾನು ಇಲ್ಲೇ ಕುತ್ಗಾಡ್ಲೆ ಹೋಗಿ ಬರ್ತಾನೆ ಅಂತ ಹೇಳಿ ಹೋದವ.
ಹೋ, ಎಣ ಹೊರರಿಗೆ ಅದೇನ ಬಾರ್ ಅಂತಾರಲ್ಲ ಹಂಗ ಅವ್ನ್ ಇಯರ್ಫೋನ್ ಯಾವನಾರ ಹಾಕಿದ್ರ ಆಟ ಕೇಳ್ತದ, ಕೇಳ ನೋಡ ಅವ್ನು.
ಬಾಯ್ ಯಪ್ಪ ಬಾಯ್ ಕಪ್ಪ ಕಪ್ಪ
ಹಾ, ಹಿಂಗಾದ್ರೆ ಹೇಳಲ್ಲ ಇವ. ಹ್ಮ್
ಏನ್ಲೇ ಮೂಕ ಇಲ್ಲಿ ಕುಂದ್ರಿಸಿ ಹೋದಿ, ಸಾಕ್ ಸಾಕಾಗಿ ಹೋಗಿ ಸುಮ್ಮ ಮಕ್ಕಂಡಿದ್ ನೋಡ್ ನಾನು.
ನಾನು ಡಾಬಾಕ್ ಹೋಗ, ಮಿಲ್ಟ್ರಿ ಡಾಬಾಕ್ ಹೋಗ, ಮಿಲ್ಟ್ರಿ ಡಾಬಾಕ ಮಿಲ್ಟ್ರಿ. ಅಪ್ಪ ಏ ಕಿವಿ ಭಯ.
ಹೋ, ಕಿವಿಯಾಗಿಂದ ಎಲ್ಲಾರ ಹೂಡಿಕೆ ಹಾಕಲಿ ಮರೆಯ.
ಏ ಅಪ್ಪ ಏ ಹಾಕಿ ಅಪ್ಪ.
ಹಾ, ಏ ಮುಖ್ಯ ತಮರ್ಲೆ ಇಲ್ಲಿ ಹಾಕ್ತಾನೆ, ನಿನಗೆ
ಆ ಆ
ಏನ್ ಮಾತಾಡ್ತಾವ ಏನ್?
ಬರೋದಲ್ಲ.
ಏ ಮೂಯ ಸಿಗ್ತಾನೆ ಪಾಪ.
ಥೂ,
ಮುಖ್ಯ ಕಾಲ ಸಿಗುತ್ತೆ ಸಿಗುತ್ತೆ, ಏ ಮುಖ ಸಿಗ ಕಣ್ಣ ಸಿಕ್ಕಾಗತ್ತೆ.
ಅಲ್ಲಲೇ ಕ್ಯಾಪ, ಕಿವಿ ಕೊಡ್ಬೇಕ ಎಲ್ಲಿ ನೀನು?
ಆ ಅದೇ ಮೂಯ ಸಿಗ್ತಾ ಯಾವ ಕೈ ಸುಮ್ಮನೆ ಏ ಅಪ್ಪ ನಾ ಸಿಗ್ತಾನೆ ಸಿಗ್ಸಾಕು ಬರಲ್ಲ.
ಹಾ ಹಾ, ಹಾಕ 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 ಹಾಕ.
ಏ ಏ ಕೇಳ್ತಾನೆ ಪಟ
ಹಾ ಕೇಳಕತ್ ನೋಡು. ಎಲ್ಲಿ ಹೋಗಿದ್ದಿಲ್ಲ ಇಟ್ಟದಕ್ಕ?
ಹಾ,
ಹಿಂಗೆ ಡಾಬಾಕ್ ಹೋಗೋದಿಲ್ಲ ಒಬ್ಬ ಕಿವಿಯನ್ನು ಕಾಕ ಬಿಡುವ.
ಏ ಇಲ್ಲೇ ಕುತ್ಕ ಅಂತ ಹೇಳಿ ಹೋಗಿದ್ದಲ್ಲೇ.
ಏ ಆ
ಲೇ ಮುಖ್ಯ, ಡಬ್ಬಿಗೆ ಡಬ್ಬಿಗೆ ಅಂತ ಎಲ್ಲಲೇ ಡಾಬಾಕ್ ಅನ್ನಲೇ.
ಏ ಮಿಲ್ಟ್ರಿ ಡಾಬಾಕ್ ಹೋಗ, ಮಿಲ್ಟ್ರಿ ಡಾಬಾಕ್ ನನಗ.
ಹೋ ನೋನು
ಲೇ ಮಿಲ್ಟ್ರಿ ಡಬಾ ಅಲ್ಲಲೇ, ಮಿಲ್ಟ್ರಿ ದಬಾ ಮಿಲ್ಟ್ರಿ.
ಏ ಮಿಲ್ಟ್ರಿ ಡಾಬಾ, ಮಿಲ್ಟ್ರಿ ಡಾಬಾಕ್ ಹೋಗಮ್ಮ ಅಲ್ಲೇ.
ಲೇ ಹೋದ ಹೋದ ಅಷ್ಟೊತ್ತಿಗೆ ಹೋಗ್ಬಿಟ್ಟಿ, ಈಗ ಬಂದಿ ಮತ್ತೆ ಎಲ್ಲಿ ಹೋಗೋಣ ಅಂತ ಹೇಳಿದ್ದಿ?
ಹ್ಞೂ ಹಾಂ. ಏ ಡಾಬಾಕ್ ಹೋಗ ಇವ ಜಗಳ ಬಿಡಲ್ಲ, ಎಲ್ಲ ಹೊಡ್ಯಾಕ ಬಂದ ಲೋ ಮಾಡಿ ಅಂತ. ಏ ಅಕ್ಕ ಕಾಕ ಬಂದು ನೀನೇ ಹೇಳಿ ಅವನು.
ಲೇ, ಮತ್ತೆ ಎತ್ತಬೇಡ ಲೇ ತನ್ನ ಸುದ್ದಿನ.
ಏ ಚಪ್ಪಕ್ಕೆ ಚಪ್ಪಕ್ಕೆ ಕುಕ್ಕಾಗ ಕುಕ್ಕ ಏ ಕುಕ್ಕ ಕುಕ್ಕ
ಏ ಕುತ್ಕ ಕುತ್ಕ, ಓ
ಏ ಕೆಪ್ಪ ಕೆಪ್ಪ,
ಕುಕ್ಕ K K K K
ಓ ಓ ಓ
ಮತ್ ಮುಖಾಗ ಕೋಲ ಇಡ್ತಾನ, ಕರೆ ಹೇಳ್ಬೇಕು.
K K K
ಹೇಳ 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 ಹೇಳ.
ಏ ಇವಂದು ಮುಖ್ಯ ಅಂದೇನ ಲಕ್ಷ್ಮಿಗೆ?
ಏ ಹಂಗಲ್ಲಲೇ,
ಏ ಏ ಏ
ಹಂಗಲ್ಲ.
ಹಾ,
ಅವ ಆಕಿ ಲಕ್ಷ್ಮಿ
ಹ್ಮ್
ಆ
ಹೊಲ್ದಾಗ
ಆ
ಹ್ಮ್
ಮಾಡಿಸ್ಕೊಂಡ 2000 ಬಡ್ಡಿ ಹೆಂಗ್ ಕೊಟ್ಟಾಳೆ ಇವಂಗ
ಆ ಆ
ಏನ್ ಮಾಡ್ಸಿ ಅಂದ?
ಹೊಲ್ದಾಗ ಕೆಲ್ಸನ.
ಹೊಲ್ದಾಗ ಕೆಲ್ಸನ?
ಹಾ ನೀ ತಪ್ಪು ತಿಳ್ಕೊಂಬಿಟ್ಟಿ ಅವನ ಬಗ್ಗೆ.
ಯಾವ
ನಮ್ ಮುಖ್ಯ ಒಳ್ಳೇನದನ್ ಬಿಡಂಗ.
ಮತ್ತೆ ಮಾಲ್ಯ ಕೊಟ್ಟ ಮಾಲೀಕರಿಗೆ ಕೊಟ್ಟ ಹಾಕಿ.
ವಾ
ಮತ್ ಮಾಡ್ದೆ ಮಾಡ್ದೆ ಅಂತ.
ಏ ಏ ಒಬ್ಬ
ಏ ಅಲ್ಲೋ, ಹೊಲ್ದಾಗ ಕೆಲ್ಸ ಮಾಡಿ ಮಾಡಿಸ್ಕೊಂಡದಕ್ಕ 2000 ಕೊಟ್ಟಾಳಕಿ.
ಹ್ಮ್ ಹ್ಮ್ ಮುಖ್ಯ
ಹ್ಞೂ
ಹುಡುಗನ್ ಸಂಬಂಧ ಈ ಮೂಕು ಸಂಬಂಧ ಸಾಕಾಗ್ ಹೋತ್ ನೋಡಿ. ಇವ್ರಿಬ್ಳಾರ ಲವ್ವಿನ ಸಂಬಂಧ, ಆ ಲಕ್ಷ್ಮಿ ಸಂಬಂಧ ಜಗಳಾಡಿದಕ್ಕ ನನ್ನ ತಲೆ ಹಾಪಾಗಿ ಹೋಗೈತಿ.
ಹ್ಞೂ
ಇವ ನೋಡಿದ್ರ ಇವ್ ಮಾತು ಬರಂಗಿಲ್ಲ, ಇವ್ ನೋಡಿದ್ರ ಕಾಣಂಗಿಲ್ಲ, ನಾನು ನೋಡಿದ್ರೆ ಕಿವಿ ಕೇಳಂಗಿಲ್ಲ.
ಹ್ಞೂ
ಮುಖ್ಯ ಮಾಡ್ದೆ ಮಾಡ್ದೆ ಅನ್ಬೇಡ.
ಅಲ್ಲ
ಹ್ಮ್ ಹಾ,
ಕಕ್ಕ ಕಕ್ಕ.
ಆಗಲ್ಲೇ ನೋಡಿದ್ರ ಮಿಂಡ್ರಿ ಮಿಂಡ್ರಿ ಡಾಬಾ ಅಂತಾನೆ ಹೊಡಿತಾರೆ ಅವನು.
ಅದೇ ನೀರು ಹಾಕಿದೆ, ನೀರು ಹೊಲಕ್ಕೆ ಹಾಕಿ ನೀರು ಹಾಕು ನೀರು ಹಾಕು ಅಂದ್ರೆ ನೀರು ಹಾಕ್ಸಿದೆ ಹೊಲ್ದಾಗಲೇ ಅಪ್ಪ.
ಎದ್ರಾಗ ಹಾಕಿದಿ?
ಹೊಲ್ದಾಗ ಹೊಲ್ದಾಗ ಅದಕ್ಕ ಮಾತು ಬರಲ್ಲ.
ಹೊಲ್ದಾಗ ಹಾಕಿದೆ. ಹಾ ಹ್ಮ್
ಹೊಲ್ದಾಗ ನೀರ್ ಹಾಕಕ ಗಿಡಕ್ಕ
ಹ್ಮ್
ಹ್ಞೂ ನಾನು
ಕರ್ಕೊಂಡ್ ಹೋಗಿದ್ಲ,
ಹ್ಮ್
ಹಾಕಿದೆ.
ಹಾಕಿದ ಅವ.
ಹ್ಞೂ ಮತ್ತೆ ಹಾಕಿದೆ ಅಂತಾನಲ್ಲ ಅವ.
ಹ್ಞೂ ನೀರು ಓ
ಗಿಡಕ್ ನೀರ್ ಹಾಕ್ಯಾನ್ ಲೇಪ.
ನೀರು ಹಾಕ್ತೀನಿ ಅಂದ್ರೆ ಮತ್ತೆ ಹಿಂಗ ಹೇಳ್ತಾನೆ ನನ್ನ ಮಕ್ಕ.
ಹಾ
ಏನು ಬೇಡ, ಹೋಗ ನಡಿ.
ಹಾ ಸರಿ ತಗ ಹೋಗೋಣ.
ಏ ಆ ಮಿಲ್ಟ್ರಿ ಮಗ ಯಾವ ಸಲ ಕೊಕ್ಕ ಮಿಲ್ಟ್ರಿ ಮಗ
ಥೋ ಅವನು ಲೇ ಮೂಕ್ಯ ಮೂಕ್ಯ,
ಮಿಂಡ್ರಿ ಅಲ್ಲ ಲೇಪ, ಮಿಲ್ಟ್ರಿ ಡಾಬಾ.
ಏಯ್ ಥೋ ಅವನ ಈ ಕೆಪ್ಪನ ಕೈಯಾಗ ಗುದ್ದಾಡಕ್ಕೂ ಆಗೋದಿಲ್ಲ.
ಆಗ ಹಾ ಹಾ ನೀ ಕೆಪ್ಪ.
ಈ ಮೂಕ್ಯ ನೋಡಿದ್ರ ಅವನವನು ಏನಂತಾನ, ಮಿಂಟ್ರಿ ಡಾಬಾ ಮಿಂಟ್ರಿ ಡಾಬಾ. ಥೂ ಹೊಡಿತಾರಲ್ಲ ನಮ್ಮನ್ನ.
ಹಾ ಮಿಂಡ್ರ ಮಗ ಯಾಕ ಮಿಂಡ್ರ ಮಗ ಒಳಗ.
ಥೋ ಅವನವನು ಏನೈತೆ ಏನ ಇವ ಮೊದ್ಲು ಈ ಜನ ಹೊಡೆಯಕ್ಕಿಂತ ಮುಂಚೆ ಇವ್ ಕರ್ಕಂದದ್ ಯಾವ್ದ ಮಿಂಟ್ರಿ ಡಾಬಾಕತ್ತ ಹೋಗ್ಬೇಕಂತ ಹೋಗ ನಡ್ರಲೆ
ಹಾ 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 ಬಾ ಮಿಲ್ಟ್ರಿ ಮಗ ಬಾ ಹೋಗ ಮಿಲ್ಟ್ರಿ ಮಗ
ನಡ್ರಿ ಹೋಗ ನಡ್ರಿ.
ಡಾಬಾಕ್ ಹೋಗೋಣ.
ಬಾ ಹೋಗ ಬಾ.
ಸಲ ಸಾಕಾಗೈತಿ, ಯಾವ್ದೋ ಒಂದ್ ಡಾಬಾ ಹೇಳಲ್ಲ ಅದಕ್ಕ ಹೋಗ ನಡಿ ಆತ.
ಹಾ.
ಅವನ ಎದುರಿಗೆ ಡಾಬಾ ಸುದ್ದಿ ಹಚ್ಬೇಡ ಮತ್.